ಹಲೋ ಫ್ರೆಂಡ್ಸ್, ನಮಸ್ಕಾರ. ಅಲ್ಲಿ ಶಮಿ ಕೂಡ ಫಸ್ಟ್ ಟೂ ಟೆಸ್ಟ್ಗೆ ಮಿಸ್ ಆಗ್ತಾ ಇದ್ದಾರೆ ಅಂತ ಒಂದು ಅಪ್ಡೇಟ್ ಬಂದಿದೆ. ಯಾಕಂದರೆ ಅವರು ವರ್ಲ್ಡ್ ಕಪ್ಪಲ್ಲಿ ಇಂಜುರಿಲೇ ಆಡಿದ್ರು ಅಂತ ಒಂದು ಅಪ್ಡೇಟ್ ಇತ್ತು. ಸೊ ಅದಾದಮೇಲೆ ಕೂಡ ಅವರು ಈಗ ರಿಕವರಿ ಮಾಡಲಿದ್ದಾರೆ, NCAನಲ್ಲಿ ಅಭ್ಯಾಸ ಮಾಡ್ತಾ ಇದ್ದಾರೆ ಅಂತ ಒಂದು ಅಪ್ಡೇಟ್ ಇದೆ. ಸೊ ಆದ್ದರಿಂದ ಅವರು ಈಗ ಇಂಗ್ಲೆಂಡ್ ವಿರುದ್ಧ ಫಸ್ಟ್ ಟೂ ಟೆಸ್ಟ್ಗೆ ಅವ್ರನ್ನ ಸೆಲೆಕ್ಟ್ ಮಾಡ್ತಾ ಇಲ್ಲ, ಮೂರನೇ ಟೆಸ್ಟಿನ ಸೆಲೆಕ್ಟ್ ಮಾಡ್ತಾರೆ ಅಂತ ಕೂಡ ಒಂದು ಅಪ್ಡೇಟ್ ಬಂದಿದೆ. ಆದರೆ ಇಂಡಿಯನ್ ಟೀಮಲ್ಲಿ ಈಗ ಇಂಡಿಯಾದಲ್ಲಿ ಟೆಸ್ಟ್ ನಡೀತಾ ಇರೋದ್ರಿಂದ ಅಲ್ಲಿ ಜಡೇಜಾ ಇರ್ತಾರೆ, ಅಶ್ವಿನ್ ಇರ್ತಾರೆ, ಮೈನ್ ಸ್ಪಿನ್ ಪಿಚ್ಗಳು ಮಾಡ್ತಾರೆ, ಟರ್ನಿಂಗ್ ಇರುತ್ತೆ. ಸೊ ಅದಕ್ಕೋಸ್ಕರ ಪೇಸರ್ಸ್ ಅವಶ್ಯಕತೆ ತುಂಬ ಕಮ್ಮಿ ಇರುತ್ತೆ. ಅಲ್ಲಿ ನೋಡೋದಾದರೆ ಜಸ್ಪ್ರೀತ್ ಬುಮ್ರಾ ಇರ್ತಾರೆ, ಸಿರಾಜ್ ಇರ್ತಾರೆ. ಸೊ ಇನ್ನು ಇಬ್ಬರು ಸ್ಪಿನ್ನರು ಆಲ್ರೌಂಡರ್ ಅಂತ ತಗೊಂಡ್ರು ಅವರು ಅಕ್ಷರ್ ಪಟೇಲ್ನು ಕೂಡ ಆಡ್ಸೋ ಚಾನ್ಸಸ್ ಇರುತ್ತೆ. ಮೂರು ಪೇಸರ್ಸ್ ಆಡ್ಸೋದಿಲ್ಲ, ಸೊ ಅಷ್ಟೊಂದು ತೊಂದರೆ ಆಗಲ್ಲ. ಜೊತೆಗೆ ಇದ್ದಾರೆ ಮುಖೇಶ್ ಕುಮಾರ್ ಇರ್ತಾರೆ, ಟೆಸ್ಟ್ ಫಾರ್ಮೆಟಲ್ಲಿ ಅವರು ಕೂಡ ಇದ್ದಾರೆ, ಅವ್ರನ್ನ ಸೆಲೆಕ್ಟ್ ಮಾಡ್ಕೊಬರ್ಬೋದು. ಆವೇಶ್ ಖಾನ್ ಕೂಡ ಸೆಲೆಕ್ಟ್ ಆಗ್ಬೋದು ಅಕಸ್ಮಾತ್ ಶಮಿ ಬದಲು. ಇದು ಸ್ಕ್ವಾಡ್ ಅನೌನ್ಸ್ ಆದಾಗ ಕರೆಕ್ಟಾಗಿ ಗೊತ್ತಾಗುತ್ತೆ ಇದೊಂದು. ಇನ್ನೊಂದು ಅಪ್ಡೇಟಲ್ಲಿ ಇಂಗ್ಲೆಂಡ್ ಟೀಮ್ನ ಜಾನಿ ಬೇಸ್ಟ್ರೋ ಅವ್ರು ಹೇಳಿದ್ದಾರೆ, Indian team Indian pitches spin friendly ಮಾಡೋದ್ರಿಂದ ಏನು ಇಂಡಿಯನ್ ಸ್ಟ್ರೆಂತ್ ಏನಿದೆ, ಫಾಸ್ಟ್ ಬೌಲಿಂಗ್ ಸ್ಟ್ರೆಂತ್ ಇದೆ ಅಂತ. ಈಗ ಅವ್ರ ಪ್ರಕಾರ ಇಂಡಿಯನ್ದು ಫಾಸ್ಟ್ ಬೌಲಿಂಗ್ ಸ್ಟ್ರೆಂತ್ ಇದೆ, ಅವ್ರಿಗೆ ಸ್ವಲ್ಪ ನೆಗೆಟ್ ಮಾಡ್ದಂಗೆ ಆಗುತ್ತೆ, ಅವ್ರಿಗೆ ಡಿಮೋಟಿವೇಟ್ ಮಾಡ್ದಂಗೆ ಆಗುತ್ತೆ ನೀವು ಟರ್ನಿಂಗ್ ಟ್ರ್ಯಾಕ್ ಮಾಡಿದ್ರೆ ಅಂತ ಒಂದು ಸ್ಟೇಟ್ಮೆಂಟ್ ಕೊಟ್ಟಿದ್ದಾರೆ. ಅಂದರೆ ಅರ್ಥ ಅವರು ಹೇಳ್ತಾ ಇರೋದು ಆ ಥರ. ಆದರೆ ಅಲ್ಲಿ ರಿಯಾಲಿಟಿಲಿ ಅವ್ರಿಗೆ ಭಯ ಇರೋದು, ಇವರು ಟರ್ನಿಂಗ್ ಟ್ರ್ಯಾಕ್ ಮಾಡ್ತಾರೆ, ಸೊ ಅದರಿಂದ ಸ್ಪಿನ್ನರ್ಸ್ಗೆ ಆಡೋಕ್ಕಾಗಲ್ಲ ಅವ್ರಿಗೆ, ಅಶ್ವಿನ್ಗೆ ಮತ್ತು ಜಡೇಜಾಗೆ ಅನ್ನೋದೊಂದು ಭಯ ಇದೆ. ಸೊ ಅದಕ್ಕೋಸ್ಕರ ಇದರೆಲ್ಲ ಸ್ಟೇಟ್ಮೆಂಟ್ ಕೊಡ್ತಾ ಇದ್ದಾರೆ. ಇವ್ರು ಹೇಳಿದ್ರು ಅಂತ ಅಂದ್ಬಿಟ್ಟು ಅವರು ನಮ್ಮ ಏನು ನಮ್ಮದು ಹೋಮ್ ಅಡ್ವಾಂಟೇಜ್ ಏನಿರುತ್ತೆ ಇಂಡಿಯನ್ ಟೀಮಲ್ಲಿ, ಹೋಮ್ ಅಡ್ವಾಂಟೇಜ್ ಅಂತಂದರೆ ಇಂಡಿಯಾದಲ್ಲಿ ಏನು ನಾವು ಸ್ಪಿನ್ ಪಿಚಸ್ ಮಾಡೋದು. ಅವರು ದೇಶಕ್ಕೆ ಹೋದಾಗ ಅವರು ಸ್ಪಿನ್ ಪಿಚ್ ಅಂತೂ ಮಾಡಲ್ಲ. ಅವ್ರಿಗೇನು ಸ್ಟ್ರೆಂತ್ ಇದೆ, ಅವ್ರದ್ದು ಬೌನ್ಸಿ ಮತ್ತು ಸ್ವಿಂಗು ಮತ್ತು ಪೇಸ್ ಪಿಚ್ಗಳನ್ನ ಅವ್ರು ಮಾಡ್ತಾರೆ. ಯಾಕಂದರೆ ಅವ್ರಿಗೆ ಅವ್ರದ್ದು ಹೋಮ್ ಅಡ್ವಾಂಟೇಜ್ ಅವ್ರು ತೊಗೋಬೇಕು. ಬಂದವ್ರನ್ನ ಅವರು ಬುಡ ಇದು ಇದು ಕೊಡೋದು ಏನೋ ಎದೆ ಮಟ್ಟಕ್ಕೆ ಬಾಲ್ ಹೊಡೆದು ಹೊಡೆದು ಹೆಲ್ಮೆಟ್ಟೇ ಹೊಡೆದ್ಬಿಟ್ಟು ಅವ್ರು ಹೋಟೆಲ್ ಔಟ್ ಮಾಡಿ ಕಳಿಸ್ಬೇಕು. ಆ ಥರ ಅವ್ರ ಪ್ಲ್ಯಾನ್ ಹೆಂಗಿರುತ್ತೋ, ನಮ್ಮ ಇಂಡಿಯಾದಲ್ಲಿ ನಮ್ಮ ಹೋಮ್ ಅಡ್ವಾಂಟೇಜ್ ಏನಿದೆ ನಾವು ಅದನ್ನು ನಾವು ತಗೊಂಡೇ ತಗೋತೀವಿ. ಸೊ ನಾವು ಸ್ಪಿನ್ ಫ್ರೆಂಡ್ಲಿ ಪಿಚಸ್ಸೇ ಮಾಡೋದು, ಸೊ ನಿಮ್ಮನ್ನ ಸ್ಪಿನ್ ಅಟ್ಯಾಕಿಂದನೇ ಸೋಲ್ಸೋದು. ಸೊ ಅದರಿಂದ ಈ ಥರ ಎಲ್ಲ ಸ್ಟೇಟ್ಮೆಂಟ್ ಕೊಟ್ಟರು ಕೂಡ ಇಲ್ಲಿ ಏನು ಬದಲಾವಣೆ ಅಂತೂ ಆಗೋದಿಲ್ಲ ಅಂತ ಜಾನಿ ಬೇಸ್ಟ್ರೋಗೆ ಅರ್ಥ ಮಾಡ್ಕೋಬೇಕಾಗುತ್ತೆ ಇಲ್ಲಿ. ಆಮೇಲೆ ಇನ್ನೊಂದು ಅಪ್ಡೇಟಲ್ಲಿ ಇಂಗ್ಲೆಂಡ್ ಅವರು ಅವರೇ ಓನ್ ಕುಕ್ನ ಕರ್ಕೊಂಬರ್ತಾ ಇದ್ದಾರೆ. ಯಾಕೆಂದರೆ ಇಂಡಿಯಾದಲ್ಲಿ ಊಟ ಮಾಡಿ ಅವ್ರು ಏನಾದ್ರು ಹುಷಾರು ತಪ್ಪಿದ್ರೆ ಪ್ಲೇಯರ್ಸ್ಗಳು ಈ 5 ವೀಕ್, 5 ವೀಕ್ಕಿಂತ ಜಾಸ್ತಿ ಇರುತ್ತೆ ಟೆಸ್ಟ್ ಸೀರೀಸ್, ಇದು 5-6 ವೀಕ್ ಇರುತ್ತೆ. ಸೊ ಈ ಟೆಸ್ಟ್ ಸೀರೀಸಲ್ಲಿ ಏನಾದ್ರು ಈ ಥರ ಪ್ಲೇಯರ್ಸ್ಗಳು ಹುಷಾರು ತಪ್ಪಿ ಬಿದ್ಕೊಂಡ್ರೆ ಆಮೇಲೆ ನಾವು ಸೋಲ್ಬೇಕಾಗುತ್ತೆ, ಅಥವಾ ನಾವು ಫೈಟ್ ಕೊಡೋಕ್ಕಾಗಲ್ಲ, ಅಥವಾ ರಿಪ್ಲೇಸ್ಮೆಂಟ್ ಪ್ಲೇಯರ್ಸ್ ಕರೆಕ್ಟಾಗಿ ಸಿಗಲ್ಲ ಅನ್ನೋದೊಂದು ಭಯ ಇದೆ. ಅದಕ್ಕೆ ಅವರು ಆ ರೀತಿ ಒಂದು ಅಡ್ಜಸ್ಟ್ಮೆಂಟ್ ಮಾಡ್ಕೊಂಡು ಬರ್ತಾ ಇದ್ದಾರೆ ಕುಕ್ನ. ಅಂದರೆ ಅವರು ಅದೊಂಥರ ನೆಗೆಟಿವ್ ಆಗಿ ಹೇಳ್ದಂಗೆ ಆಗುತ್ತೆ ಇಂಡಿಯಾ ಮೇಲೆ, ನಾವು ಆ ಥರ ಫುಡ್ ಕೊಟ್ಬಿಡ್ತೀವಿ ಅವ್ರನ್ನ ಬೇಕು ಅಂತ ಸೋಲ್ಸೋಕೆ ಅದೊಂದು ಆಪ್ಷನ್ ಯೂಸ್ ಮಾಡ್ತೀವಿ ಅಂತ. ಯಾಕಂದರೆ ಜೊತೆಗೆ ಅವ್ರಿಗೆ ಅದು ಆ್ಯಕ್ಚುಲಿ ನಮ್ಮಿಂದ ಆಗಿಲ್ಲ, ಅದು ಪಾಕಿಸ್ತಾನದಲ್ಲಿ ಆಗಿತ್ತು ಅವ್ರಿಗೆ. ಇಂಗ್ಲೆಂಡ್ ಅವರು ಪಾಕಿಸ್ತಾನ್ಗೆ ಹೋಗಿದ್ದಾಗ ಪಾಕಿಸ್ತಾನದಲ್ಲಿ ಊಟ ಮಾಡಿ ಇಂಗ್ಲೆಂಡ್ ಪ್ಲೇಯರ್ಸು ಸುಮಾರು ಜನ ವಾಮಿಟಿಂಗು, ಹುಷಾರು ತಪ್ಪಿಯೋದು, ಈ ಥರ ಎಲ್ಲ ಪ್ರಾಬ್ಲಮ್ ಆಗಿಬಿಟ್ಟಿತ್ತು. ಸೊ ಅವ್ರಿಗೆ ಅದು ಆ ಭಯಕ್ಕೆ ನಮ್ಮಲ್ಲಿ ತೋರಿಸ್ತಾ ಇದ್ದಾರೆ. ಆ್ಯಕ್ಚುಲಿ ಇಂಡಿಯಾದಲ್ಲಿ ವರ್ಲ್ಡ್ ಕಪ್ಪಿಗೂ ಬಂದಿದ್ರಲ್ಲ, ಎಲ್ಲ ದೇಶದವರು ಬಂದಿದ್ದರು, ಚೆನ್ನಾಗಿ ಊಟ ಮಾಡ್ಕೊಂಡು ಆರೋಗ್ಯವಾಗಿದ್ದೇ ತಾನೇ ಅವ್ರು ಹೋಗಿರೋದು. ಸೊ ಇವ್ರು ಈ ಥರ ಎಲ್ಲ ಯೋಚನೆ ಮಾಡಬಾರ್ದು. ಆ್ಯಕ್ಚುಲಿ ಓಕೆ, ಅವ್ರ ಇಷ್ಟ ಅದು, ಅವರು ಕುಕ್ನೆ ಕರ್ಕೊಂಬಂದು ಊಟ ಮಾಡಲಿ, ಅವ್ರ ಸೇಫ್ಟಿ ಅವ್ರು ನೋಡ್ಕೊಳ್ಳಿ. ಬಟ್ ಏನೇ ನೀವು ಹುಷಾರಾಗಿದ್ಬಿಟ್ಟೆ ಅಂತ ಅಂದ್ಬಿಟ್ಟು ಇಂಡಿಯಾದಲ್ಲಿ ಟೆಸ್ಟ್ ಸೀರೀಸ್ ಗೆಲ್ಲೋದಂತೂ ಸುಲಭ ಅಲ್ಲ. ಯಾಕೆಂದರೆ ಇಂಡಿಯಾದಲ್ಲಿ ಇಂಡಿಯಾನೇ ಡಾಮಿನೇಟ್ ಮಾಡ್ತಾರೆ, ನೀವು ನೋಡ್ತಾ ಇರಬೇಕಾಗುತ್ತೆ. ಓಕೆ ಫ್ರೆಂಡ್ಸ್, ವಿಡಿಯೋ ಇಷ್ಟ ಆಗಿದ್ರೆ ಲೈಕ್ ಮಾಡಿ, ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ. ಹಾಗೆ ವಿಡಿಯೋ ನೋಡಿದ್ದಕ್ಕೆ ಧನ್ಯವಾದಗಳು ಫ್ರೆಂಡ್ಸ್.